ನಮಸ್ಕಾರ. ಜೀವನ ಅನ್ನೋದು ಒಂದು ಅದೃಷ್ಟದ ಆಟ ಅಂತೇಳಿ ನಮ್ಮ ಹಿರಿಯರು ನಮ್ಗೆ ಹೇಳ್ತಾರ. ಆದರೆ ನಮ್ಮ ಶಾಸ್ತ್ರಗಳು, ನಮ್ಮ ನೀತಿ ಕಥೆಗಳು, ನಮ್ಮ ಜ್ಞಾನ ಎಲ್ಲ ಏನು ಹೇಳ್ತದ ಅಂದ್ರೆ ನಮ್ಮ ಪ್ರಯತ್ನ ಬಹಳ ಮುಖ್ಯ ಅನ್ನೋದು ಹೇಳ್ತದೆ. ಅದೃಷ್ಟದ ಆಟ ಮತ್ತು ಪ್ರಯತ್ನದ ಮಧ್ಯದಲ್ಲಿ ಇಲ್ಲಿ ನೆರಳು ಬಿಸಿಲಿನ ಆಟ ನಡೆದ್ಬಿಟ್ಟು ಅದೆಷ್ಟೋ ಪ್ರಯತ್ನ ಮಾಡ್ತಿರ್ತಾರ, ಸಕ್ಸಸ್ ಅವ್ರಿಗೆ ಸಿಗ್ತಿರಲ್ಲ. ಕೆಲವೊಬ್ರು ಹಿಂಗ ಸುಮ್ ಕೆಲಸ ಮಾಡ್ತಿರ್ತಾರ, ಆದ್ರೆ ಸಕ್ಸಸ್ ಅವ್ರ ಮುಡಿಗೇರಿರ್ತದ. ಇದು ಹಿಂಗ್ ಯಾಕ ಅನ್ನೋ ಪ್ರಶ್ನೆ ನಮ್ಮ ಎದುರು ಬಂದು ನಿಂದಿರ್ತು. ನಾವಿಷ್ಟು ಕಷ್ಟಪಡಕತ್ತೀವಿ, ನನ್ನ ಡೆಡಿಕೇಶನ್ನಲ್ಲಿ ಏನೂ ಕಡಿಮೆ ಇಲ್ಲ, ಆದ್ರೂ ನನಗೆ ಯಾಕೆ ಸಕ್ಸಸ್ ಸಿಗ್ತಾ ಇಲ್ಲ ಅನ್ನೋ ಪ್ರಶ್ನೆ ನಮ್ಮ ಎದುರು ಕಾಡ್ತದ. ಅವ್ರು ನೋಡಿದ್ರೆ ಏನಿಲ್ಲ, ಸುಮ್ ಸ್ವಲ್ಪ ಪ್ರಯತ್ನಕ್ಕೆ ದೊಡ್ಡ ಸಕ್ಸಸ್ ಅವ್ರಿಗೆ ಸಿಗ್ತದಲ್ಲ, ಇದು ಹೆಂಗ? ಇದು ಪರಮಾತ್ಮನ ಅನ್ಯಾಯದ ಆಟ ಅಲ್ಲ ಅನ್ನೋ ಅನ್ನೋದೊಂದು ಅಸಮಾಧಾನ ನಮ್ಮ ಮನಸ್ಸಿನಾಗ ಇರ್ತದೆ. ಇಲ್ಲಿ ನಾವು ಗಮನಿಸ್ಬೇಕಾಗದ್ದು ಏನಂದ್ರೆ, ಯಾವುದೇ ಯಶಸ್ವಿ ಪುರುಷರನ್ನ, ಯಶಸ್ವಿ ವ್ಯಕ್ತಿಯನ್ನ, ಯಶಸ್ವಿ ಮಹಿಳೆಯನ್ನ ನಾವು ಅವ್ರ ಜೀವನವನ್ನ ಗಮನಿಸಿದಾಗ ಅವರ ಜೀವನದಲ್ಲಿ ಅದೃಷ್ಟವೂ ಕೂಡ ಸಾಕಷ್ಟು ಬೆಂಬಲ ನೀಡಿರ್ತದೆ. ಮತ್ತ ಆ ಸಂದರ್ಭಕ್ಕೆ ಆ ರೀತಿ ಎಲ್ಲ ಒದಗಿ ಬರ್ತದೆ, ಅವರು ಸಾಧಿಸ್ಲಿಕ್ಕೆ ಅನುವಾಗುವಂತೆ. ಏನೇ ಸಮಸ್ಯೆ ಇದ್ರೂ ಕೂಡ ಆ ಸಮಸ್ಯೆ ದೂರ ಮಾಡಕ್ ಮತ್ತೆ ಯಾರೋ ಅವ್ರ ಸಮೀಪ ಬಂದ್ಬಿಡ್ತಾರ, ಆ ಸಮಯಕ್ಕೆ ಅಲ್ಲಿ ಯಾರೋ ಬಂದ್ಬಿಡ್ತಾರ, ಅವ್ರ ಸಮಸ್ಯೆ ಬಗೆಹರಿಸ್ಕೊಟ್ಟು ಹೋಗ್ಬಿಡ್ತಾರ. ಯಾರೋ ಬರ್ತಾರ, ಅವ್ರಿಗೆ ಒಂದಿಷ್ಟು ಸಹಾಯ ಮಾಡಿ ಹೋಗ್ಬಿಡ್ತಾರ. ಯಾವುದೋ ಒಂದು ಅವಕಾಶ ಬಂದ್ಬಿಡ್ತದ, ಅವ್ರಿಗೊಂದು ಒಂದ್ ಎರಡು ಸ್ಟೆಪ್ ಮ್ಯಾಕ್ ಕರ್ಕೊಂಡು ಹೋಗ್ಬಿಡ್ತದ ಜೀವನದಾಗ, ಆ ಯಶಸ್ಸಿನ ಹತ್ರ ಕರ್ಕೊಂಡು ಹೋಗ್ಬಿಟ್ಬಿಡ್ತದ. ಈ ರೀತಿಯಾದಂಥದ್ದನ್ನ ನಾವು ಪ್ರತಿಯೊಬ್ಬ ಆ ಯಶಸ್ವಿ ವ್ಯಕ್ತಿಗಳ ಜೀವನದಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇರ್ತದೆ. ಅದೇ ಅದೃಷ್ಟ ಅನ್ನೋದು. ನಮ್ಮ ಆ ಯಶಸ್ಸಿನಲ್ಲಿ ಆ ಸಮಯ ಸಂದರ್ಭಕ್ಕೆ ಅನುಗುಣವಾಗಿ ಬೆಂಬಲ ಸಿಗ್ತದ. ಯಾರೋ ಬಂದು ಒಂದಿಷ್ಟು ಸಹಾಯ ಮಾಡಿ ಹೋಗೋದು, ಯಾರೋ ಬಂದು ಒಂದಿಷ್ಟು ಸಮಸ್ಯೆ ಬಗೆಹರಿಸೋದು, ಯಾರೋ ಯಾವುದೋ ಒಂದು ಅವಕಾಶ ನಮ್ಮನ್ನ ಸ್ವಲ್ಪ ಮೇಲಕ್ಕೆ ಕರ್ಕೊಂಡು ಹೋಗ್ಬಿಡ್ತದಲ್ಲ, ಅದು ನಮ್ಮ ಅದೃಷ್ಟ. ಅಂತ ಅದೃಷ್ಟ ಎಲ್ಲರಿಗೂ ಇರೋದಿಲ್ಲ. ಅಂತ ಅದೃಷ್ಟನೂ ಕೂಡ ನಾವು ನಮ್ಮ ಜೀವನದಲ್ಲಿ ಪಡೆಯಕ್ ಸಾಧ್ಯ ಅದ. ಆದರೆ ಅದಕ್ಕಾಗಿ ನಾವು ಮೊದಲು ಸಾಕಷ್ಟು ದುಡಿಮೆ ಮಾಡ್ಕೋಬೇಕಾಗ್ತದೆ.
ಇದು ನೀವು ನಂಬಿದ್ರೂ ಸ ಅಷ್ಟೇ, ಬಿಟ್ಟರು ಅಷ್ಟೇ. ಜನ್ಮ ಜನ್ಮಾಂತರದ ಕರ್ಮದ ಸಂಬಂಧವನ್ನು ನಾವು ಗಮನಿಸಿದಾಗ ಇಲ್ಲಿ ನಮ್ಗೆ ಅದೃಷ್ಟದ ಆಟದ ರಹಸ್ಯ ಗೊತ್ತಾಗ್ತದೆ. ನಾವು ಉತ್ತಮ ಕಾರ್ಯಗಳನ್ನ ಮಾಡ್ತಾ ಹೋಗ್ಬೇಕು, ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಪರೋಪಕಾರವನ್ನ ಮಾಡಬೇಕು ಅಂತೇಳಿ ನಮ್ಮೆಲ್ಲ ಶಾಸ್ತ್ರಗಳು ಹೇಳ್ತಾವ, ಧರ್ಮಗಳು ಹೇಳ್ತಾವ, ಮಹಾತ್ಮರು ಹೇಳ್ತಾರೆ. ಎಲ್ಲರ ನುಡಿಗಳಲ್ಲಿಯೂ ಕೂಡ ಈ ಮಾತುಗಳು ಇದಾವೆ. ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಪರೋಪಕಾರವನ್ನ ಮಾಡಬೇಕು ಅನ್ನೋದು, ಸ್ವಾರ್ಥರಹಿತ ಕಾರ್ಯನಿರ್ವಹಣೆ ಮಾಡಬೇಕು ಅನ್ನೋ. ನಾವು ಈ ಕ್ಷಣದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿವಂತಂದ್ರೆ ಅದು ಈ ಕ್ಷಣದಲ್ಲಿ ನಮಗೆ ಫಲ ಕೊಡೋದಿಲ್ಲ. ಈ ಕ್ಷಣದಲ್ಲಿ ನಾವು ಒಳ್ಳೆ ಕೆಲಸ ಮಾಡಿದ ಫಲ ನಾವು ಮುಂದೊಂದಿನ ಬರ್ತದೆ, ಅದು ಅದೃಷ್ಟವಾಗಿ. ಈ ಕ್ಷಣದಲ್ಲಿ ಮಾಡಿದಂಥ ಕೆಟ್ಟ ಕಾರ್ಯ ಮುಂದೊಂದಿನ ನಮ್ಮ ದುರದೃಷ್ಟವಾಗಿ ನಮ್ಗೆ ಕಾಡ್ತದೆ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಸ್ವಲ್ಪ ಜನ್ಮಾಂತರಗಳ ಜಾಲದಲ್ಲಿ ನಾವು ಸ್ವಲ್ಪ ಹೋಗಿ ಬರ್ಬೇಕಾಗ್ತದೆ. ನಮ್ಮ ಹಿಂದಿನ ಜನ್ಮದಲ್ಲಿ ನಾವು ಮಾಡಿದಂಥ ಕೆಟ್ಟ ಕೆಲಸಗಳ ಪರಿಣಾಮ ಈಗ ನಮ್ಮ ಜೀವನದ ದುರದೃಷ್ಟ ಆವರಿಸ್ಕೊಂಡಿರ್ತದೆ. ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪುಣ್ಯ ಕಾರ್ಯಗಳು ಈಗಿನ ಜನ್ಮಕ್ಕೆ ನಮಗೆ ಅದೃಷ್ಟವಾಗಿ ಬೆಂಬಲ ನೀಡ್ತಿರ್ತವೆ. ಯಾವುದೇ ಒಂದು ಕೆಲಸ ಇವತ್ತು ಕಂಪ್ನಿ ಆದಂತಂದ್ರ, ಒಂದು ಯಾವುದೋ ಒಂದು ಕಂಪನಿ ಒಂದು ಪ್ರಾಡಕ್ಟ್ ತಯಾರು ಮಾಡ್ತದಂದ್ರೆ ರಾ ಮೆಟೀರಿಯಲ್ ಹಿಂಗ್ ಮಷಿನ್ ಬಿದ್ದ ತಕ್ಷಣನೇ ಮಷಿನೇ ಕೆಲಸ ಮಾಡ್ತಿರ್ತದ ಅಂದ್ರೂ ಅಲ್ಲಿ ಒಂದಿಷ್ಟು ಸಮಯ ತೊಗೊಂತದ ಔಟ್ಪುಟ್ ಬರಕ್, ಒಂದಿಷ್ಟು ನಿಮಿಷಗಳ ಸಮಯ ತೊಗೊಂತ. ಅಷ್ಟು ನಿಮಿಷ ನಾವು ತಾಳ್ಬೇಕಾಗ್ತದೆ. ಆ ರಾ ಮೆಟೀರಿಯಲ್ ಪರಿಷ್ಕರಣೆ ಆಗಿ ಅದರ ಫಲ ಹೊರ ಬರ್ ಅಂದ್ರೆ ಒಂದಿಷ್ಟು ಸಮಯ ಬೇಕಾಗ್ತದೆ. ಒಂದು ಬೀಜ ಹಾಕಿವಂದ್ರೆ ಅದು ಫಲ ಕೊಡಕ್ ಒಂದಿಷ್ಟು ಸಮಯ ಬೇಕಾಗ್ತದೆ. ಇವತ್ತೇ ರೈತ ಹೊಲವನ್ನ ಬಿತ್ತಿ ಹದ ಮಾಡಿ ಆತನ ಉತ್ತಮ ಕರ್ಮಗಳ ಮೂಲಕ ಅದನ್ನ ಸಿದ್ಧ ಮಾಡ್ತಾನ. ಅದೇ ಇಬ್ಬರು ರೈತರು ಇರ್ತಾರಂತ ಇಟ್ಕೊಳ್ಳಿ. ಒಬ್ಬ ರೈತ ಕಷ್ಟಪಟ್ಟು ದುಡಿದು ಹೊಲವನ್ನ ಹದ ಮಾಡಿ ಬೆಳೆ ಬೀಜವನ್ನ ಬಿತ್ತಾನ. ಇನ್ನೊಬ್ಬ ರೈತ ಏನ್ ಮಾಡ್ತಾನೆ, ಅವ ಕಷ್ಟಪಡೋದಿಲ್ಲ ಏನಿಲ್ಲ, ಸುಮ್ಮ ಹಂಗೆ ಇರ್ತಾನೆ, ಹಂಗೆ ತೆಳ್ಳಗ್ ಮಾತಾಡ್ಕೋತ ಹೋಗಿ ಬಿತ್ ಬೀಜ ಬಿತ್ತಿ ಬರ್ತಾನ. ಈ ರೈತ ಕಾಲ ಕಾಲಕ್ಕೆ ಕಸ ತೆಗೆಯೋದು, ನೀರ್ ಕೊಡೋದು, ಗೊಬ್ಬರ ಕೊಡೋದು, ಅದರ ಆರೈಕೆ ಮಾಡ್ತಿರ್ತಾನೆ. ಈ ರೈತ ಬಿತ್ತಿ ಬಂದವ ಸೀದಾ ಒಮ್ಮಲಿಗೆ ರಾಶಿಗೆ ಹೋಗ್ತಾನೆ. ಇವನು ರಾಶಿ, ಇಬ್ಬರು ರಾಶಿ ಆಗುವಂತ ಸಂದರ್ಭದಲ್ಲಿ ಇವನಿಗೆ ಲಾಭ ಇರ್ತದ, ಅವನಿಗೆ ನಷ್ಟ ಇರ್ತದೆ. ಯಾಕಂದ್ರೆ ಇವ ಒಳ್ಳೆ ಕೆಲಸದ ಮೂಲಕ ಅದನ್ನು ಗಳಿಸ್ಯಾನ, ಇವ ಮೇಗಳತನದ ಮೂಲಕ ಇದನ್ನು ಗಳಿಸ್ಯಾನ ಕಸ.
ಹಂಗೆ ನಮ್ಮ ಜೀವನದಲ್ಲಿ ಕೂಡ ನಾವು ಒಳ್ಳೆ ಕೆಲಸ ಯಾಕೆ ಮಾಡ್ಬೇಕು ಅಂತಂದ್ರೆ, ನಮ್ಮ ಮುಂದಿನ ಜೀವನದಲ್ಲಿ, ಅದು ಇದೇ ಜನ್ಮದಲ್ಲೂ ಆಗಿರ್ಬೋದು, ಮುಂದಿನ ಜನ್ಮದಾಗನೂ ಆಗಿರ್ಬೋದು, ನಮ್ಮ ಉತ್ತಮ ಕಾರ್ಯಗಳ ಫಲವನ್ನ ಕೊಟ್ಟೇ ಕೊಡ್ತಾವ. ಆ ಕೊಡ್ಬೇಕಂತಂದ್ರೆ ನಾವು ಉತ್ತಮ ಕಾರ್ಯಗಳನ್ನ ಮಾಡಿದ ನಂತರ ತಾಳ್ಮೆ ನಮ್ಮಲ್ಲಿ ಇರ್ಬೇಕು. ಈಗ ಕೆಲವೊಬ್ರು ಇರ್ತಾರ, ಅವ್ರು ಏನ್ ಮಾಡಿದ್ರು ಅವ್ರಿಗೆ ಒಳ್ಳೇದಾಗ್ತಿರ್ತದ. ಸಂಚಿತ ಕರ್ಮದ ಪುಣ್ಯದ ಫಲ ಅವರಿಗೆ ಅಲ್ಲಿ ಒಳ್ಳೇದನ್ನ ಮಾಡ್ತಿರ್ತದೆ. ಹಿಂಗಾಗಿ ನಾವು ಯಶಸ್ವಿ ವ್ಯಕ್ತಿಗಳು ಆಗ್ಬೇಕಂದ್ರೆ ಈ ಜನ್ಮದಾಗ ನಾವ್ ಆಗಿಲ್ಲ ಅಂದ್ರೆ ಮುಂದಿನ ಜನ್ಮದಲ್ಲಿ ನಾವು ಆಗೇ ಆಗ್ತೀವಿ, ಉತ್ತಮ ಕರ್ಮಗಳು ನಮಗಿದ್ದು ಅಂತಂದ್ರೆ. ಮತ್ತ ನಮ್ಮ ಮಕ್ಕಳಿಗೆ ಅದು ಫಲ ತಟ್ಟೆ ತರ್ತದೆ. ತಂದೆ ತಾಯಿಯ ಪುಣ್ಯ ಮಕ್ಕಳಿಗೆ ತರ್ತದೆ. ಮಕ್ಕಳಿಗೆ ಕೂಡ ನಾವು ಸಂಪತ್ತಿನ ಜೊತೆಗೆ ಪುಣ್ಯದ ಗಳಿಕೆಯನ್ನು ಮಾಡಿ ಕೊಡ್ಬೇಕಾಗ್ತದೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಅದೃಷ್ಟ ನಮ್ಮ ಬೆಂಬಲ ನಿಂದಿರ್ಬೇಕಂದ್ರೆ ನಮ್ಮ ಜೀವನದಲ್ಲಿ ನಾವು ಒಳ್ಳೆ ಆಲೋಚನೆಗಳು, ಒಳ್ಳೆ ಕೆಲಸಗಳು, ಪರೋಪಕಾರ, ನಿಸ್ವಾರ್ಥ ಸೇವೆ, ಸೇವಾ ಮನೋಭಾವ ಏನದ ಅದು ನಮ್ದಾಗಿಸ್ಕೊಳ್ಳಬೇಕು. ಆಯ್ತು ಅಂತಂದ್ರೆ ನಮ್ಮ ಪ್ರಯತ್ನದ ಜೊತೆಗೆ ನಮ್ಮ ಅದೃಷ್ಟನೂ ನಮ್ಮ ಬೆಂಬಲಕ್ಕೆ ಇರ್ತದ. ಅವಾಗ ನಾವು ಯಶಸ್ಸು ಪಡೆಯೋದು ಬಹಳ ಸರಳ ಆಗ್ತದೆ. ಧನ್ಯವಾದಗಳು.